ವಿಶ್ವವಂದನೀಯ ವಿಶ್ವಸಂತ ವಿಶ್ವಮಾನ್ಯ ವಿಶ್ವಗುರು ವಿಶ್ವವಿಭೂತಿ ಮಹಾನ್ ಭಗವದ್ಭಕ್ತ ಶಿರೋಮಣಿ ಜಗದ್ವಂದನೀಯ ಜಗದ್ಗುರು ಶ್ರೀಮಂತ ಶ್ರೀ ತುಕೋಪರಾಯರು, ವೈರಾಗ್ಯದ ಮೂರ್ತಿಮಂತ ಸ್ವರೂಪಗಳಾಗಿರ್ತಕ್ಕಂಥ, ಜಗತ್ತಿಗೆ ಪ್ರಕಟ ವೈರಾಗ್ಯದ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ತುಕೋಪರಾಯರು, ಸಮರ್ಥ ರಾಮದಾಸರು, ಅಖಿಲ ಚರಾಚರಿಗೆ ಚಾರಣಾ ಶಕ್ತಿ ಕೊಡ್ತಿರ್ತಕ್ಕಂಥ ಭಗವಾನ್ ಪರಮಾತ್ಮ, ಸರ್ವಾತ್ಮಕ ಸರ್ವೇಶ್ವರ ಸರ್ವ ಅಂತರ್ಯಾಮಿಗಿರ್ತಕ್ಕಂಥ ಪರಮಾತ್ಮನ ಚರಣ ವಿಂದಾರಗಳಲ್ಲಿ ನತಮಸ್ತಕನಾಗುತ್ತಾ, ಇವತ್ತಿಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗುರು ಹಿರಿಯರು, ತಾಯಂದಿರು, ಎಲ್ಲರಲ್ಲಿ ನತಮಸ್ತಕನಾಗಿ ಒಂದು ಸತ್ಸಂಗದ ಕಾರ್ಯಕ್ರಮದ ನಿಯೋಜನೆಯನ್ನು ಮಾಡಿ ಸದಾನಂದ ಉತ್ಸವದ ನಿಮಿತ್ತವಾಗಿ ಮೂರು ದಿವಸ ಪರ್ಯಂತ ಯಥಾಸಾಂಗವಾಗಿ ನಡೀತಾ ಬಂದಿರತಕ್ಕಂಥ ಈ ಕಾರ್ಯಕ್ರಮದ ಕೊನೆಯ ದಿವಸದ ಇನ್ನೊಂದು ಎರಡು ಮೂರು ತಾಸಿನ ಕಾರ್ಯಕ್ರಮ ಸಾಂಗತಾ ಪ್ರಸಂಗಕ್ಕೆ ನಾವು ನೀವೆಲ್ಲರೂ ತಲುಪುತ್ತಾ ಇದ್ದೀವಿ.
ಕ್ಲೋಸ್ ಕ್ಲೋಸ್ ತಗೋರಿ, ಸ್ವಲ್ಪ ಕ್ಲೋಸ್ ಹಿಂದೆ ಮಾಡ್ಕೊಡಿ.
ಜಗದ್ಗುರು ತುಕೋಪರಾಯರ ಅಭಂಗದ ನಿರ್ಣಯಾತ್ಮಕ ವಿಷಯವನ್ನು ನಾವು ತೆಗೆದುಕೊಂಡಾಗ ವಿಶೇಷ ಲಾಭ ಸಂತ ಸಂಘ ಅಂತ ಹೇಳಿದ್ದಾರೆ. ಅವಾಗೆ ನಮ್ಮ ಬಿ ಪಿ ಜೋಶಿ ಕಾಕವರು ಹೇಳಿದರು, ಎಲ್ಲ ಕಡೆ ಲಾಭ ಸಿಗಬಹುದು, ಆದರೆ ಅತಿ ಲಾಭ ಎಲ್ಲಿ ಸಿಗುತ್ತದೆ ಅಂದ್ರೆ ವಿಶೇಷ ಲಾಭ ಇರುವುದು ಸತ್ಸಂಗದಲ್ಲಿ. ಜಗತ್ತಿನಲ್ಲಿ ಪಾರಮಾರ್ಥದಲ್ಲಿ ಎಲ್ಲ ಕಡೆ ಲಾಭ ಅದ, ಆದರೆ ವಿಶೇಷವಾಗಿ ಸತ್ಸಂಗದಲ್ಲಿ ಯಾಕೆ ವಿಶೇಷ ಲಾಭ ಅಂತಂದ್ರೆ, ಸಂತ ಮಹಾತ್ಮರು ಜಗತ್ತಿನಲ್ಲಿ ಯಾವುದೇ ಸ್ವಹಿತ, ಸ್ವಸುಖ, ಸ್ವಲಾಭ, ಸ್ವ ಅಪೇಕ್ಷೆಯನ್ನ ಮಾಡದೆ ಏಕಮೇವ ಜಗತ್ತಿನ ಕಲ್ಯಾಣಕ್ಕೋಸ್ಕರ ಜಗಾಚ ಕಲ್ಯಾಣ ಸಂತಾಂಚ ವಿಭೂತಿ ದೇಹ ಕಷ್ಟವಿತಿ ಸ್ವ ಉಪಕಾರಿ ಪರ ಉಪಕಾರಿ. ಅದಕ್ಕಾಗಿ ಅಲ್ಲಿ ವಿಶೇಷ ಅಲ್ಲ, ಇರೋದು ಪರೋಪಕಾರಿ, ಆದ್ರೆ ನಾವು ಸ್ವ ಉಪಕಾರಿ. ನಮ್ಮಲ್ಲಿ ಹೆಚ್ಚು ಲಾಭ ಇಲ್ಲ, ಆದ್ರೆ ಅವರಲ್ಲಿ ಯಾಕೆ ಲಾಭ ಅಂತಂದ್ರೆ ಆ ಕಾರ್ಯ ಮಾಡೋದೇ ಅವರು ಇನ್ನೊಬ್ಬರಿಗಾಗಿ, ಅದಕ್ಕೆ ಅಲ್ಲಿ ಲಾಭ ಸಿಗ್ತದೆ. ಅವರು ಸ್ವತಕ್ಕಾಗಿ ಏನೂ ಮಾಡಿಲ್ಲ, ಸ್ವಸುಖಕ್ಕಾಗಿ ಯಾವತ್ತೂ ಸಾಯಾಸವನ್ನು ಪಟ್ಟಿಲ್ಲ. येथे उपकारासाठी आले घरच्या वैकुंठी, आम्ही ವೈಕುಂಠವಾಸಿ ಆಲೋ ಯಾಚಿ ಕಾರದಾಸಿ. ಇದಕ್ಕಾಗಿಯೇ ನಾವು ಬಂದಿದ್ದೀವಿ. ವಾಸ್ತವಿಕವಾಗಿ ಆ ಸಂತ ಮಹಾತ್ಮರಿಗೆ, ಶರಣರಿಗೆ, ಸತ್ಪುರುಷರಿಗೆ ಯಾವುದೇ ಸಾಧನೆಯನ್ನ ಮಾಡಿ ಪುನಃ ನಾವು ಯಾವುದಾದ್ರೂ ಒಂದು ಅಸ್ತಿತ್ವವನ್ನ ಪ್ರಾಪ್ತ ಮಾಡ್ಕೋಬೇಕಂತಕ್ಕಂಥ ಅಭಿಲಾಷೆ ವಿರೋಧಿಲ್ಲ. ಅವರಿಗೆ ಪೂರ್ಣ ಅಸ್ತಿತ್ವ ಪ್ರಾಪ್ತ ಆಗಿರ್ತದೆ. ಜ್ಞಾನೋಬರಾಯರು ಜ್ಞಾನೇಶ್ವರಿಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಒಂದು ಹೂವನ್ನು ಹಾಕಿದ್ದಾರೆ. ते काही ಪ್ರಾಪ್ತಾರ್ಥ ಜಾಹಲೆ तै निष्कामता पावले, तया ही कर्तव्य असे उरले लोकालागी, ते काही प्राप्तार्थ झाले. त्यांना जरी बघायचं झालं, ಅವ್ರ ಕಡೆ ನೋಡೋದಾದ್ರೆ ಅವ್ರಿಗೆ ಏನು ಸಾಧ್ಯ ಆಗ್ಬೇಕಾಗಿತ್ತಲ್ಲ ಅದು ಪೂರ್ಣ ಅಸ್ತಿತ್ವ ಅವ್ರಿಗೆ ಪ್ರಾಪ್ತ ಆಗಿದೆ. ಪುನಃ ಅವ್ರು ಏನಾದರೂ ಸಾಧನೆ ಮಾಡಬೇಕು, ನಾನು ಪ್ರಾಪ್ತ ಮಾಡ್ಕೋಬೇಕಂತಲ್ಲ, ಅದರ ಅವಶ್ಯಕತೆ ಅವರಿಗಿಲ್ಲ. ಎಲ್ಲ ಪಿ ಎಚ್ ಡಿ ಮುಗ್ದದ. ಆದ್ರೆ ಪುನಃ ತಮ್ಮ ಕೂಸಿಗಾಗಿ ತಾಯಿ ಕೈಯಲ್ಲಿ ಪಾಟಿ ಹಿಡಿದು ರ ಟ ಕ ಅಂತ ಯಾವ ತರ ಹೇಳ್ತಾರಲ್ಲ, ಅದೇ ತರ ಸಂತ ಮಹಾತ್ಮರು ನಮ್ಮ ನಿಮ್ಮ ಸಲುವಾಗಿ अर्भकाची साठी पंते हाती धरली पाटी, तैसे संत जगी क्रिया करुणी दाविती अंगी. ಅದೇ ತರ ಯಾವ ರೀತಿ ತಂದೆ ತಾಯಿ ತಮ್ಮ ಮಗುವಿಗಾಗಿ ಸಣ್ಣವರಾಗಿ ಪುನಃ ಅವರಿಗೆ ಕೈಯಲ್ಲಿ ಪೆನ್ಸಿಲ್ ಅನ್ನು ಹಿಡಿದು ಬರೆದು ತೋರಿಸ್ತಾರಲ್ಲ, ಅದೇ ತರ ಸಂತ ಮಹಾತ್ಮರು ಕೂಡ ಜಗತ್ತಿಗೆ ಸಂದೇಶ ಕೊಡುವ ಕಾರ್ಯವನ್ನು ಮಾಡಿದ್ದಾರೆ. ಮತ್ತು ಸಂತ ಮಹಾತ್ಮರಿಗೆ ಯಾಕೆ ನಾವು ಶರಣಾಗತಿ ಹೋಗ್ಬೇಕಂತಂದ್ರೆ, ಜಗತ್ತಿನಲ್ಲಿ ಯಾರ ಕಲ್ಯಾಣ ಕೂಡ ಪರಮಾತ್ಮ ಮಾಡಿಲ್ಲ. ನಾನು ಮೊನ್ನೆ ಒಂದು ಸುಭಾಷಿತಕಾರ ಶ್ಲೋಕ ಓದಿದೆ. ಅವ್ರು ಏನ್ ಹೇಳಿದ್ದಾರೆ, ಪರಮಾತ್ಮ ಯಾರು ಉದ್ಧಾರ ಮಾಡುವುದಿಲ್ಲ, ನಾವು ಪರಮಾತ್ಮನಿಗೆ ಶರಣು ಹೋಗ್ಬೇಕು, ಪರಮಾತ್ಮನಿಗೆ ಶರಣು ಹೋಗ್ಬೇಕಂತೀವಲ್ಲ, ನಾವು ಪರಮಾತ್ಮನಿಗೆ ಶರಣು ಹೋದಾಗ ನಮ್ಮ ಉದ್ಧಾರ ಆಗ್ತದೆ ಅನ್ನೋದು ಇದು ತಪ್ಪು ಕಲ್ಪನೆ. ನೀವು ಸ್ವಲ್ಪ ಯಾಕೋ ಸಂಶಯಾತ್ಮಕ ಕಡೆ ನನ್ನ ಕಡೆ ನೋಡ್ತಾ ಇದ್ದೀರಲ್ಲ, ಹಗಲು ರಾತ್ರಿ ನಾವು ಪರಮಾತ್ಮನ ಸೇವೆಗಾಗಿ ಓಡಾಡ್ತೀವಿ ಮತ್ತು ನೀನು ವಿರುದ್ಧ ಹೇಳ್ತಾ ಇದ್ದೀವಿ ಅಂತಂತಂದ್ರೆ, ಇತಿಹಾಸ ತೆಗೆದು ನೋಡಿದರೆ ನೀವೆಲ್ಲರೂ ಅನುಭವಿ ಇದ್ದೀರಿ. ಪರಮಾತ್ಮ ಯಾರು ಉದ್ಧಾರ ಮಾಡಿದ್ದಾನೆ? ಯಾರು ಉದ್ಧಾರ ಪರಮಾತ್ಮ ಮಾಡಿದ್ದಾನೆ ಹೇಳ್ರಿ? ಪರಮಾತ್ಮನ ಬಿರುದಾವಳಿ ಏನದ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮಾಚಿ ವಾಟ ಮೋಢೆ ಅಧರ್ಮಾಚಿ ಸೀರ ಚಡೆ ಜ್ಞಾನೋಬರಾಯರು ಹೇಳ್ತಾ ಇದ್ದಾರೆ. ರಕ್ಷಣೆಗಾಗಿ ಪರಮಾತ್ಮ ಬಂದಿದ್ದಾನೆ ಒಂದು ಇತಿಹಾಸದಲ್ಲಿ, ಇನ್ನೊಂದು ದುರ್ಜನರ ಸಂಹಾರಕ್ಕೆ ಬಂದಿದ್ದಾನೆ ಎರಡು. ಈ ಎರಡು ಕಾರ್ಯವನ್ನು ಬಿಟ್ಟರೆ ಯಾರ ಸಲುವಾಗಿ ಪರಮಾತ್ಮ ಬಂದಿದ್ದಾನೆ? ಯಾರಿಗಾಗೂ ಬಂದಿಲ್ಲ. ಒಂದು ಸಜ್ಜನರ ಸಲುವಾಗಿ ಪರಮಾತ್ಮ ಬಂದಿದ್ದಾನೆ, ಅಂದ್ರೆ ಭಕ್ತರ ಸಲುವಾಗಿ ಪರಮಾತ್ಮ ಬಂದಿದ್ದಾನೆ. ಭಕ್ತರನ್ನೇ ಸಜ್ಜನರನ್ನ ಬಿಟ್ರೆ ದುರ್ಜನರ ಸಂಹಾರ ಮಾಡಲಿಕ್ಕಾಗಿ ಪರಮಾತ್ಮ ಬಂದಿದ್ದಾನೆ. ಇದು ಎರಡೇ ಇತಿಹಾಸದ, ಇದನ್ನು ಬಿಟ್ಟರೆ ಮೂರನೇದಿಲ್ಲ. ಈಗ ನಾವು ಸಜ್ಜನರಂತ ಹೇಳಿ ಕೈ ಎತ್ತಿ ನಾವು ಹೇಳ್ಬೋದಾ? ಮತ್ತೆ ಅಪ್ಪಿ ತಪ್ಪಿ ನಾವು ಸಜ್ಜನರಿದ್ರೆ ನಾವು ಕೈಯೇ ಎತ್ತುವುದಿಲ್ಲ, ಮತ್ತೆ ಕೈ ಎತ್ತಿದ್ರೆ ಅವರು ಸಜ್ಜನರೇ ಅಲ್ಲ.
ಯಾಕಂತಂದ್ರೆ ಸಜ್ಜನರಲ್ಲ. ನಾವು ಸಜ್ಜನರಲ್ಲ ಅಂದ್ರೆ ನಮ್ಮ ಸಲುವಾಗಿ ಪರಮಾತ್ಮ ಬರೋದಿಲ್ಲ. ಹೌದು, ಇರ್ಲಿ ಅಂತ ನಾವು ದುರ್ಜನರ ಕೈ ಎತ್ತಿ ದುರ್ಜನರು ಅಲ್ಲ. ನಾವು ಜರ ದುರ್ಜನರಿದ್ರೆ ಇಲ್ಲಿ ಸತ್ಸಂಗದಲ್ಲಿ ಬರ್ತಾ ಇರ್ಲಿಲ್ಲ. ಆದ್ರೆ ಪರಮಾತ್ಮ ಬರೋದು ಒಂದು ದುರ್ಜನರ ಸಲುವಾಗಿ, ಎರಡನೇದು ಸಜ್ಜನರ ಸಲುವಾಗಿ. ನಾವು ದುರ್ಜನರು ಅಲ್ಲ, ಸಜ್ಜನರು ಅಲ್ಲ. ಪರಮಾತ್ಮನ ಪ್ರಾಪ್ತಿ ಯಾವ ಕಾಲಕ್ಕೂ ನಮಗೆ ಆಗುವುದಿಲ್ಲ. ಈ ಮಧ್ಯದ ವರ್ಗ ಸಲುವಾಗಿ ಪರಮಾತ್ಮ ಇಲ್ಲ. ಇದ್ರೆ ನೀವು ನನಗೆ ಯಾವುದೇ ಸಾಕ್ಷೀಭೂತ ಆಧಾರ ತೋರಿಸ್ರಿ, ನಾನು ಒಪ್ಕೋತೀನಿ. ಇಲ್ಲ, ಬರುವುದಿಲ್ಲ. ಇಲ್ಲಿವರೆಗೂ ರಾತ್ರ ದಿವಸ ಹಗಲು ರಾತ್ರಿ ನಾವು ಭಜನೆ ಮಾಡ್ತೀವಿ, ಕೀರ್ತನೆ ಮಾಡ್ತೀವಿ, ಅಷ್ಟೇ ಅಲ್ಲ ವ್ರತ ಉಪವಾಸ ಮಾಡ್ತೀವಿ, ದಾನ ಧರ್ಮಾದಿ ಕರ್ಮವನ್ನು ಮಾಡ್ತೀವಿ, ತೀರ್ಥಯಾತ್ರೆಯನ್ನು ಮಾಡ್ತೀವಿ. ನಮಗೆ ಯಾವುದೇ ಪಾರಮಾರ್ಥಿಕ ಅನುಭೂತಿ ಆಗಿಲ್ಲ. ನಿನ್ನೆ ದಿವಸ ನಮ್ಮ ಶಂಕರಣ್ಣ ಕಾಕವರು ಬಹಳ ಹೇಳಿದ್ರು, ನಾವೆಲ್ಲ ಮಾಡ್ತೀವಿ ಕರೆ ನಮಗೆ ಆತ್ಮಜ್ಞಾನ ಆಗಿಲ್ಲ, ನಮ್ಮಲ್ಲಿ ಯಾವುದೇ ವಿಕಾರ ಅಂತಕ್ಕಂಥದ್ದು ನಷ್ಟ ಆಗಿಲ್ಲ. ಮತ್ತು ಎಲ್ಲಿವರೆಗೆ ನಮ್ಮಲ್ಲಿ ಇರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳು ನಷ್ಟ ಆಗೋದಿಲ್ಲ ಅಲ್ಲಿವರೆಗೆ ನಾವು ಪಾರಮಾರ್ಥಿಕರಲ್ಲ. ಅಂದ್ರೆ ಸುಭಾಷಿತಕಾರರು ಯಾವ ಸಿದ್ಧಾಂತವನ್ನು ಹೇಳಿದ್ದಾರೆ ಅಂತಂದ್ರೆ, ಈಗ ನಾವು ದುರ್ಜನರು ಅಲ್ಲ ಸಜ್ಜನರಲ್ಲ, ನಮ್ಮ ಉದ್ಧಾರ ಆಗೋದು ಹೇಗೆ? ಪರಮಾತ್ಮನೇ ವಿಚಾರ ಮಾಡಿದ. ಪರಮಾತ್ಮ ಸ್ವಇಚ್ಛಾ ಪ್ರಾರಬ್ಧದಲ್ಲಿಲ್ಲ, ಪರಮಾತ್ಮ ಪರೇಚ್ಛಾ ಪ್ರಾರಬ್ಧದಲ್ಲಿಲ್ಲ. ಹೌದಾ? ಪರಮಾತ್ಮನಿಗೆ ಕರಿಬೇಕಾಗ್ತದೆ. ಪರಮಾತ್ಮನಿಗೆ ಕರೆದಾಗ ಅಷ್ಟೇ ಬರ್ತಾನೆ. ಪರಮಾತ್ಮನಿಗೆ ಒಂದಷ್ಟು ಆ, ಏನಂತ ಬಂಧನಗಳು ಅದಾವ. ಆದ್ರೆ ಸಂತ ಮಹಾತ್ಮರಿಗೆ ಯಾವ ಬಂಧನ ಇಲ್ಲ. ಪರಮಾತ್ಮ ವಿಚಾರ ಮಾಡಿದ, ನಾನು ಪುನಃ ಈ ಮೃತ್ಯುಲೋಕದ ಮೃತ್ಯುಲೋಕದಲ್ಲಿ ಹೋಗಿ ಈ ಜನರ ಉದ್ಧಾರ ಮಾಡಬೇಕಾದ್ರೆ ನನ್ನ ಬಿದಾವಳಿ ಅದ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ. ಇಲ್ಲಿ ಒಂದು ಸಜ್ಜನರ ಉಳಿಸುವ ಸಲುವಾಗಿ ನಾನು ಹೋಗಬೇಕು, ಇವರು ಯಾರು ಸಜ್ಜನರಲ್ಲ. ದುರ್ಜನರ ಸಂಹಾರ ಮಾಡ್ಲಿಕ್ಕೆ ನಾನು ಹೋಗಬೇಕು, ಇವರು ಯಾರು ದುರ್ಜನರು ಅಲ್ಲ. ಈಗ ನಾನು ಏನು ಮಾಡಬೇಕು? ಪುನಃ ಅವತಾರವನ್ನು ತೆಗೆದುಕೊಂಡು ನಾನು ಪರಮಾತ್ಮನ ರೂಪವನ್ನು ತೆಗೆದುಕೊಂಡು ಹೋದ್ರೆ ಆಗುವುದಿಲ್ಲ. ಪರಮಾತ್ಮನೇ ಸ್ವತಃ ಸಂತ ಮಹಾತ್ಮರ ರೂಪದಲ್ಲಿ ಜಗತ್ತಿನಲ್ಲಿ ಅವತಾರ ಆದ. ಅದಕ್ಕೆ ದೇವತೆ ಸಂತ, ದೇವತೆ ಸಂತ ನಿಮಿತ್ತತೆಯ ಪ್ರತಿಮಾ, ಇದು ಸಿದ್ಧಾಂತ. ದೇವ ತೇಚಿ ಸಂತ ಚಕಾರಾತ್ಮಕವಾಗಿರ್ತದೆ. ಸಂತ ಮಹಾತ್ಮರಂದ್ರೆ ಬೇರೆ ಯಾರು ಅಲ್ಲ, ಅದು ಪರಮಾತ್ಮನ ಅವತಾರಿಗಳ ನಿಮಿತ್ತತಾ ಪ್ರತಿಮಾ. ನಿಮಿತ್ತ ಮಾತ್ರಕ್ಕಾಗಿ ನಮ್ಮ ನಿಮ್ಮ ತರ ಸರ್ವಸಾಮಾನ್ಯರಾಗಿ ಈಗ ಸದ್ಗುರುಗಳ ನಮ್ಮ ಚರಿತ್ರ ಶಂಕರನ್ ಕಾಕರು ಹೇಳಿದ್ರು, ರಂಗರಾವ್ ಮಹಾರಾಜರ ಚರಿತ್ರೆ ಹೇಳಬೇಕಾದ್ರೆ ನಮ್ಮ ಕುಬ್ಕಟಿಯಲ್ಲಿ ಮೂರು ತಾಸು ರಾತ್ರಿ ಕೀರ್ತನೆ ಮಾಡಿದಾಗ ಒಂದೇ ಅನಿಸ್ತು, ಅವರೇನೋ ಸರ್ವಸಾಮಾನ್ಯವಾಗಿ ನಮ್ಮ ನಿಮ್ಮ ತರ ಓಡಾಡ್ತಾ ಇದ್ರು, ನಡೆದಾಡ್ತಾ ಇದ್ರು, ನಮ್ಮನ್ನ ಆ, ಉಪದೇಶ ಮಾಡ್ತಾ ಇದ್ರು, ಬೇಯ್ತಿದ್ರು. ಸ ಹತ್ರ ಕರ್ಕೊಂಡು ಆಪುಲೆ ಸಾರಿಕೆ ಕರಿತಿ ತಾತ್ಕಾಳ, ಸಣ್ಣವರಿರ್ಲಿ ದೊಡ್ಡವರಿರ್ಲಿ, ಯಾವುದೇ ಜಾತಿ ಭೇದ, ಮತಭೇದ, ಪಂಥ ಭೇದ, ಧರ್ಮ ಭೇದ, ಕುಲ ಭೇದ, ಗೋತ್ರ ಭೇದ ಮಾಡದೆ ಯಾರೇ ಯಾರೇ ಲಹಾನ ಥೋರ ಯಾತಿ ಭರತಿ ನಾರಿ ನರ ಚಾಂಡಾಳಲಾಹಿ ಅಧಿಕಾರ ಆದಿ ಕರುಣಿ ವೇಶ್ಯ ಎಲ್ಲರಿಗೆ ತಮ್ಮ ಹತ್ರ ತಗೊಂಡು ಅವರು ಉದ್ಧಾರವನ್ನು ಮಾಡಿದ್ದಾರೆ. ಅವರೇ ಸಂತ ಮಹಾತ್ಮರು.
ನಮ್ಮಲ್ಲಿ ಯಾವುದೇ ವೈರ ಮತ್ಸರ ಭೇದವನ್ನೇ ನಾವು ಮರ್ತಿಲ್ಲ, ಬಿಡೋದಿಲ್ಲ. ನಾವು ಎಷ್ಟೋ ಆ, ಒಂದು ಕಡೆ ತುಕೋಬರಾಯರು ಹೇಳಿದ್ದಾರೆ ಕಾಕಾರ, ಪುರಾಣ ಕರೆಸಿ ತರಿ ಪೌರಾಣಿಕಚಿ ಹೋಸಿ. ನಾವು ಪುರಾಣ ಮಾಡಿದ್ರೆ ಪುರಾಣಿಕರಾಗ್ಬೋದು, ಆದ್ರೆ ಸಂತ ಮಹಾತ್ಮರ ಶರಣ ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಗಾಯನ ಕರೆಸಿ ತರಿ ಗುಣಿಜನ ಹೋಸಿ, ಆದ್ರೆ ಆಧ್ಯಾತ್ಮಿಕ ನೀನು ಆಗ್ಲಿಕ್ಕೆ ಶಕ್ತಿ ಇಲ್ಲ. ನೀವು ಗುಣಿಜನ ಆಗ್ಬೋದು. ವಾದನ ಕರೆಸಿತೀರಿ ವೈದಿಕಚಿ ಹೋಸಿ, ಆದ್ರೆ ನೀನು ಗುಣಿಜನ ಆಗ್ಲಿಕ್ಕೆ ಶಕ್ತಿ ಇಲ್ಲ. ಹೌದಲ್ಲ? ಇನ್ನೊಂದು ಹೇಳಿದ್ದಾರೆ, ಕೀರ್ತನ ಕರೆಸಿದ ಕೀರ್ತನ ಮಾಡಬಹುದು, ಆದ್ರೆ ನಾಮ ಮನೆ ನಾಮ ಕೇಶವಾಚೆ ಘೇಷಿ ತರೀಸ ವೈಷ್ಣವ ಹೋಸಿ ಆಗಿದೆ. ಎಲ್ಲಿವರೆಗೂ ನೀನು ಭಾವನೆಯಿಂದ ಅಂತಃಕರಣ ಪೂರ್ವಕವಾಗಿ ಪರಮಾತ್ಮನ ಚಿಂತನೆ ನೀವು ಮಾಡುವುದಿಲ್ಲಲ್ಲ, ಅಲ್ಲಿವರೆಗೆ ನೀವು ಪಾರಮಾರ್ಥಿಕಲ್ಲ. ಹಿಂಗೆ ಶಂಕರ ಶಂಕರನ್ ಕಾಕ ಅವರು ಹೇಳಿದ್ದಾರೆ. ಅದಕ್ಕಾಗಿ ಈಗ ಕೀರ್ತನೆ ಅವ್ರದ್ದೇ ಅದ. ನಮ್ದು ಹೆಂಗಂತಂದ್ರೆ ಎಲ್ಲರಿಗೂ ಗುರ್ತದ. ಐದು ಹತ್ತು ನಿಮಿಷ ಮಾತಾಡಿ ಆಗೋದಿಲ್ಲ. ಒಮ್ಮೆ ಮತ್ತೊಂದು ಲಿಂಕ್ ಆಯ್ತಂದ್ರೆ ಅದನ್ನ ಗಳಿಸ್ಕೋತ ಹೋಗಿ ಬಹಳ ದೂರ ಹೋಗ್ತದ. ಅಲ್ಲಿ ಕಾಕ ಅವ್ರು ನಾವು ಕೇಳಬೇಕು. ಹೇಳೋ ತಾತ್ಪರ್ಯ ಇಷ್ಟೇ. ವಿಶೇಷ ಲಾಭ ಸಂತ ಸಂಘ. ಯಾಕೆ ಸತ್ಸಂಗದಲ್ಲಿ ವಿಶೇಷ ಲಾಭ ಅಂತಂದ್ರೆ, ನಮ್ಮ ಉದ್ಧಾರ ಆಗೋದು ಪರಮಾತ್ಮನ ಸನ್ನಿಧಿಯಲ್ಲಿ ಹೋದಾಗಲ್ಲ, ಸ- ಸಂತ ಮಹಾತ್ಮರ ಮಾತ್ರ ನಮ್ಮ ಉದ್ಧಾರ ಆಗ್ತದೆ. ಅದಕ್ಕಾಗಿ ಆ, ನಿನ್ನಿನ ದಿವಸ ಒಂದು ಅಭಂಗ ಕೂಡ ಅವ್ರು ಹೇಳಿದ್ರು. ಎರಡು ಮೂರು ಅಭಂಗದ ನಿರೂಪಣೆಯನ್ನು ಕೊಟ್ಟರು. ವಿಶೇಷವಾಗಿ ಅವರು ಮೀತವ ಅನಾಥ ಅಪರಾ ಅಪರಾಧಿ ಅಂತ ಹೇಳಿದ್ದಾರೆ. कर्महीन मतिमंद बुद्धी तुझम्या आठविल्या नाही कधी वाचे कृपानिधी माय बाप नाही ऐकिले गायिले गीत धरिले लाज सांगिले हित नावले कुराण बैसले संत केली बहुत परनिंदा नाही केला करविला पर उपकार नाही दयाली पीडिता पर करुण हेतू केला व्यापार वाहिला भार कुटुंबाचा नाही केले तीर्थाचे भ्रमण पाळिला पिंड करचरण नाही संत सेवा घडले दान पूजा अवलोकन मुखेचे असंग संग घडले अन्याय बहुत अधर्म उपाय नकळो हित करावे ते काय नये बोलू आठवते आप आपनया घात करू. ಕೊನೆಗಾಗಿ ಹೇಳಿದ್ದಾರೆ, ಶತ್ರು ಧಾರೋ ಮೇ ದಾವೇದಾರು ಅಪ ನಿನ್ನ ಉದ್ಧಾರ ಯಾರೂ ಮಾಡುವುದಿಲ್ಲ, ಯಾವ ಪರಮಾತ್ಮನು ನೀನು ಉದ್ಧಾರ ಮಾಡುವುದಿಲ್ಲ. ಮೊನ್ನಿನ ದಿವಸ ಒಂದು ಶ್ಲೋಕ ಸರ್, ಉದ್ಧರೇದಾತ್ಮನಾತ್ಮಾನಾಮನಾತ್ಮಾನಾಮ ಸಾಧಯತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಅಂತ ಹೇಳಿದ್ರು. ಆಪ ಆಪನಯ ಘಾತಕರು ನೀನು ಅಪ. ಅವಾಗಲೇ ನಮ್ಮ ಪಿ ಪಿ ಜೋಶಿ ಕಾಕ ಅವ್ರು ಹೇಳಿದ್ರು, ನಮಗೆ ಲಗಾಮ ಎಲ್ಲಿ ಹಾಕ್ತಿದ್ದಾರೆ ಅಂತಂದ್ರೆ ಸತ್ಸಂಗದಲ್ಲಿ ಇದ್ದಾಗ ಮಾತ್ರ ನಮ್ಮ ಲಗಾಮ ಇರ್ತದೆ. ಒಂದಿಷ್ಟು ನಮಗೆ ಅದು ಲಗಾಮ ಅಗದಿ ನೂರಕ್ಕೆ ನೂರು ಸತ್ಯ ಅದು. ಯಾಕಂತಂದ್ರೆ ಯಾವುದೇ ಕಾರ್ಯವನ್ನು ನಾವು ಮಾಡ್ತಾ ಇರಬೇಕಾದ್ರೆ ನಾವು ಇರ್ತಕ್ಕಂಥ ಜಾಗ, ನಾವು ಇರ್ತಕ್ಕಂಥ ಪರಿಸರ ನಾವು ನೋಡ್ತೀವಿ.
ಕೆಟ್ಟ ಬಿಡ್ತಾರೆ. ಅದಕ್ಕೆ ನಮ್ಮ ಜೀವನವನ್ನ ಉತ್ತರ ಉತ್ತರವಾಗಿ ನಾವು ನೀವೆಲ್ಲ ಸತ್ಸಂಗದಲ್ಲಿ ಕಳೀತಾ ಇದ್ದೀವಿ. ಇದೇ ರೀತಿಯ ಪರಮಾತ್ಮ ಒಳ್ಳೆಯ ವಿಚಾರ, ಒಳ್ಳೆಯ ಆಚಾರ, ಒಳ್ಳೆಯ ವಿಹಾರ, ಆಹಾರ ಮಾಡುವ ಶಕ್ತಿ, ಸಾಮರ್ಥ್ಯ, ಬುದ್ಧಿಯ ಪರಮಾತ್ಮ ನಮಗೆ ಕೊಡ್ಲಿ. ಯಥಾಸಾಂಗವಾಗಿ ಮೂರು ದಿವಸ ಪರ್ಯಂತವಾಗಿ ಯಾವ ನಮ್ಮ ಸದ್ಗುರು ಸದಾನಂದ ಮಹಾರಾಜರ ಆ, ಜನ್ಮೋತ್ಸವವನ್ನ ಪುಣ್ಯತಿಥಿ ನಿಮಿತ್ತವಾಗಿ ಇವತ್ತು ನಮ್ಮ ಯಾವ ಆ, ವಿಶ್ವನಾಥ ಆ, ಕಾಕಾವರ, ದೇಸಾಯಿ ಕಾಕಾವರ ಈ ಹದಿಮೂರನೇ ದಿವಸದ ಕಾರ್ಯ ಮುಗೀತಂದ್ರೆ ಮೊನ್ನೆ ಮುಗೀತು. ಅವರು ಕೂಡ ವರ್ಷ ನೋಡ್ರಿ, ನಾನು ಅಂತಿದ್ದೆ, ನನಗೆ ಅವ್ರ ಪರಿಚಯ ಪ್ರಥಮತ ಇದ್ದಿದ್ದಿಲ್ಲ. ಅವರು ಎಷ್ಟು ವೃದ್ಧಾಪ್ಯದಲ್ಲಿದ್ದರೂ ಕೂಡ ಒಂದು ಐದು ನಿಮಿಷ ಆದ್ರೂ ಅವ್ರು ಮಾತನಾಡ್ಲಿಕ್ಕೆ ಕೊಟ್ಟಾಗ ಅವ್ರಿಗೆ ಸಮಾಧಾನ. ಒಂದು ಐದು ನಿಮಿಷ ಆದ್ರೂ ಯಾವ್ದಾದ್ರು ಒಂದು ವಿಷಯ ಹೇಳಬೇಕು ಅವ್ರು. ಯಾಕೆ ಹೇಳ್ತಿದ್ರು ಅಂತಂದ್ರೆ, ಚಿಂತನೆ ಚಿಂತನೆ ತದ್ರೂಪತಃ ಅಂತೇಳಿ ಒಂದು ಶಬ್ದ, ಅದನ್ನ ಯಾಕೆ ಹಾಕಿದ್ದಾರೆ ಅಂತಂದ್ರೆ, ಮನುಷ್ಯ ಯೌವನದಲ್ಲಿ ಏನ್ ತಿಳಿದದ ಗೊತ್ತಿಲ್ಲ. ಯಾವುದೇ ಕಾರ್ಯಕಾಲಾಂತರದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ತಮ್ಮ ತಪ್ಪಿನ ಅರಿವು ತಮಗಾಗುವುದಿಲ್ಲ. ಅದು ಒಳ್ಳೇದಿರಲಿ ಕೆಟ್ಟದಿರಲಿ. ಬಾಲ್ಯಾವಸ್ಥೆಯಲ್ಲಿ, ತಾರುಣ್ಯದಲ್ಲಿ, ವೃದ್ಧಾಪ್ಯದಲ್ಲಿ ಮಾತ್ರ ಮನುಷ್ಯ ಏನ್ ಮಾಡ್ತಿರ್ತಾನಂತಂದ್ರೆ ಅದನ್ನೆಲ್ಲ ಹೇಳಬೇಕಂತೇಳಿ ಅವನ ಆಸಕ್ತಿ ಆಗ್ತಿರ್ತದೆ. ಅದು ಪಾರಮಾರ್ಥ ಇರಲಿ ಅಥವಾ ಪ್ರಪಂಚ ಇರಲಿ, ಪ್ರಪಂಚವ ಪಾರಮಾರ್ಥ ಎರಡರಲ್ಲಿ ಕೂಡ ಒಂದೇ ಅವಸ್ಥೆ. ಏನು, ನಾನು ಅದನ್ನು ಇನ್ನೊಬ್ರಿಗೆ ಹೇಳಬೇಕು, ನಾನು ಈ ತರ ಮಾಡಿದ್ದೆ, ನಾನು ಹಿಂಗ್ ಮಾಡಿದ್ದೆ, ನಾನು ಹಿಂಗ್ ಮಾಡಿದ್ದೆ. ಅವರು ಕೂಡ ಪ್ರತಿಯೊಂದು ಪ್ರವಚನದಲ್ಲಿ ನಾವು ಒಂದು ಐದತ್ತು ನಿಮಿಷ ಕೇಳ್ತಾ ಇರ್ಬೇಕಾದ್ರೆ ಅವು ಯಾವುದೋ ವಿಷಯ ನಾವು ಎಲ್ಲಿ ಕೇಳಿಲ್ಲ, ಆದ್ರೆ ಅವ್ರು ಎಲ್ಲಿಂದ ಅಂತಂದು ಹೇಳ್ತಿದ್ರು ನಮಗೂ ಗೊತ್ತಿಲ್ಲ. ಯಾವ್ದಾದ್ರು ಒಂದು ಹೊಸ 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 ವಿಷಯವನ್ನ ಅವರು ತಂದು ಎಲ್ಲರ ಮುಂದೆ ಹೇಳ್ತಾ ಇದ್ರು. ಯಾಕಂತಂದ್ರೆ ಯಥಾಸಾಂಗವಾಗಿ ಹಗಲು ರಾತ್ರಿ ಅವರ ರೋಮ ರೋಮದಲ್ಲಿ ಒಂದೇ ಒಂದು ಯಾವ ಆಸಕ್ತಿ ತುಂಬಿತ್ತಂದ್ರೆ ಅದು ಪಾರಮಾರ್ಥಿಕ ಆಸಕ್ತಿ. ಮೊನ್ನೆ ದಿವಸ ಗಜವನವರು ಫೋನ್ ಮಾಡಿದಾಗ ಹೇಳಿದ್ರು ಒಂದು ಮಾತು ಅವರು, ಇಲ್ಲ ಅವರು ಮರಣಾಂತ ಇನ್ನೇನು ಪ್ರಾಣ ಜ್ಯೋತ ಆರಬೇಕು, ಆದ್ರೆ ಮುನ್ನ ಮುನ್ನನೇ ಒಂದು ಮಾತು ಹೇಳಿದ್ರು ಅವರು. ಏನಂತಂದ್ರೆ, ಆ, ಸದಾನಂದ ಗುಡಿಗೇನು ಬಣ್ಣ ಹಚ್ಚುವ ಕೆಲಸದ ಅಂತ ಹೇಳಿ ಫೋನಲ್ಲಿ ವಿಷಯ ನಡೆದಿತ್ತು ಅಂತ ಒಂದು ಮಾತು ಹೇಳಿದ್ರು. ನನಗೇನು ಅನಿಸ್ತದ, ಅಷ್ಟು ಅವ್ರಿಗೆ ತ್ರಾಸಿದ್ರು ಕೂಡ, ಅಷ್ಟು ತೊಂದರೆ ಇದ್ರು ಕೂಡ ಅದು ದೇಹ ವ್ಯಾಧಿ ಯಾರಿಗೆ ಬಿಟ್ಟಿದ್ದಲ್ಲ, ಹೌದಲ್ಲ? ಒಂದು ಪಾರಮಾರ್ಥ ಏನು ಕಲಿಸ್ತದಂತಂದ್ರೆ, ದುಃಖದಲ್ಲಿ ಮನುಷ್ಯ ದುಃಖಿಯಾಗಿರ್ತಾನೆ, ಸುಖದಲ್ಲಿ ಸುಖವಾಗಿರ್ತಾನೆ. ಆದ್ರೆ ಪಾರಮಾರ್ಥ ಏನ್ ಕಲಿಸ್ತದ, ನೀನು ಸುಖಿಯಾದಾಗ ಸುಖಿ ಇರ್ತೀಯಲ್ಲಪ್ಪ, ದುಃಖದಲ್ಲಿ ಕೂಡ ನೀನು ಸುಖವಾಗಿ ಹೆಂಗಿರ್ಬೇಕು ಅದನ್ನು ಪಾರಮಾರ್ಥ ಕಲಿಸ್ತದೆ. ಅದಕ್ಕೆ ಜ್ಞಾನೋಬರಾಯರು ಏನ್ ಹೇಳ್ತಾರೆ, ಸುಖಿ ಸಂತೋಷನ ಭಜಾವೆ, ದುಃಖಿ ವಿಷಾದನ ಭಾವೆ.
ನೀ ಸುಖದಲ್ಲಿ ಸುಖವಾಗಿರಬೇಡ, ದುಃಖದಲ್ಲಿ ದುಃಖಿ ಆಗಬೇಡ. ಅದನ್ನು ಯಾವತ್ತೂ ಕೂಡ ನೀ ಸ್ವೀಕಾರ ಮಾಡಬೇಡ. ಇದನ್ನು ಪಾರಮಾರ್ಥ ಕಲಿಸ್ತದ. ಪಾರಮಾರ್ಥ ಅಂತಕ್ಕಂಥದ್ದು ಈ ಸತ್ಸಂಗದಲ್ಲಿ ವಿಶೇಷ ಲಾಭ ಸಂತ ಸಂಘೆ.
ಹಲೋ.
ಅದಕ್ಕಾಗಿ ನಾನು ಜಾಸ್ತಿ ವೇಳೆ ತಗೊಳ್ಳೋದಿಲ್ಲ.
ಕೀರ್ತನ್ ನಡೆದದ.
ನನಗೂ ಕೂಡ ಒಂದು ಐದು ನಿಮಿಷ ವೇಳೆಯನ್ನು ವೇಳೆ ಕೊಟ್ಟಿರ್ತಕ್ಕಂಥ ಎಲ್ಲ ಗುರುಜಿಯರಿಗೆ ಮತ್ತು ವಿಶೇಷವಾಗಿ ನಮ್ಮ, ಯಾಕಂತಂದ್ರೆ ಎಲ್ಲ ಕಡೆ ನಾನು ಇನ್ನೂ ಇಷ್ಟು ಜಲ್ದಿ ಮುಗಿಸ್ತಿದ್ರೆ ಒಂದು ತಾಸಂದ್ರೆ ಜಗೌಡ್ರು, ನಮ್ಮ ಶಂಕರನ್ ಕಾಕೋರು, ನಮ್ಮ ಸರ್ ಮುಂದೆ ಕುಂತಿರ್ತಾರೆ.
ಕೀರ್ತನ್ ನಡೆದದ. ಇದು ಈಗ ಶುರು ಆಗ್ತದೆ ಈಗ. ಹ್ಞೂ.
ಹೆಂಗಾಗ್ತದಂದ್ರ ದೊಡ್ಡ ಹುಲಿ ಕಟ್ಟಿ ಆಡಿಗೆ ಮೇವು ಹಾಕಿ ಮುಂದೆ ನಿಂದ್ರಿಸಿದಂಗೆ ಆಗ್ತದೆ.
ಹೌದು.
ಎಟ್ ಹಾಕಿದ್ರು ತಿನ್ನಂಗಿಲ್ಲ ಅದು.
ಆಯ್ತು ಆಯ್ತು.
ಯಾಕಂದ್ರೆ ಮುಂದೆ ಅದೇ ಅದರ ಲಕ್ಷ್ಯ ಮೇವು ಅದರ ಸಾಕಷ್ಟು ಅದ, ಏನ್ ಕಮ್ಮಿ ಇಲ್ಲ.
ಹೋಗಿ ಬಂದೇನ? ಹ್ಞೂ.
ನಾವು ಮೂರು ಮೂರು ನಾಲ್ಕು ನಾಲ್ಕು ತಾಸು ಕೊಟ್ಟರು ಬಿಡಂಗಿಲ್ಲ.
ಹ್ಞೂ.
ಆದ್ರೆ ಅದು ಈಗ ಅವಸ್ಥೆ ಹಿಂಗಾಗ್ಯದ.
ಅದೇ
ಅದಕ್ಕೆ ಯಥಾಮತಿ ಯಥಾಶಕ್ತಿ ಯಥಾವಕಾಶ ನನ್ನಲ್ಲಿರ್ತಕ್ಕಂಥ ಆ, ಒಂದೇ ಒಂದು ಏನು ಪ್ರಾಮಾಣಿಕ ಮತ ಅಂತಂದ್ರೆ, ನಮ್ಮ ಗಜವನ್ನವರು ಅವಾಗ ಅವಾಗ ಫೋನಿನ ಮುಖಾಂತರ तुमचं कसं चाललंय, काय चाललंय, बरं आहे का नाही ವಿಚಾರಣೆ ಮಾಡ್ತಿರ್ತಾರೆ.
ಅದೇ ಇದು ಮುಗೀತಂದ್ರೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ನಾವು ಹೊಂಡ್ತೇವೆ ಆಮೇಲೆ. ಹ್ಞೂ.
ನಮ್ಮ ಶಂಕರನ್ ಕಾಕವರು ಕೂಡ, ನಮ್ಮ ಸರ್ ಕೂಡ ಯಾವಾಗ ಯಾವಾಗ, ಯಾಕಂತಂದ್ರೆ ಮನುಷ್ಯ ಜೀವನದಲ್ಲಿ
ಅದೇ ಅದೇ ಅದು ಮುಗಿಸ್ಕೊಂಡು ಆಮೇಲೆ ಬಿಜಾಪುರಕ್ಕೆ ಹೋಗ್ತೇವೆ. ಗಡಿಬಿಡಿ ಏನು ಕೆಲಸ ಅದ.
ನಿಜವಾದ ಪಾರಮಾರ್ಥ ಅನುಭೂತಿ ಯಾವಾಗ ಆಗ್ತದಂತಂದ್ರೆ ಅದಕ್ಕೆ ಸಾಕಷ್ಟು ವಯಸ್ಸಾದಾಗ ಆಗ್ತದಂತ ಹೇಳಿಕ್ಕಾಗುದಿಲ್ಲ. ಸಾಕಷ್ಟು ವಯಸ್ಸಾದವ್ರಿಗೆ ಸಾಕಷ್ಟು ಅನುಭವ ಇರ್ತದೆ. ಇದು ತಪ್ಪು ಕಲ್ಪನೆ. ಯಾಕೆ ತಪ್ಪಂತಂದ್ರೆ ಚೌದಾಶೆ ವರ್ಷಾಚೆ ತಪ್ತಿ ತೀರವಾಸಿ येऊनी चांगदेव लागले ಚರಣಾಸಿ. ಹದಿನಾಲ್ಕು ನೂರು ವರ್ಷ ತಪಶ್ಚರ್ಯೆ ಮಾಡಿರ್ತಕ್ಕಂಥ ಚಾಂಗದೇವ ಮಹಾರಾಜ್ ಎಂಟು ವರ್ಷದ ಆದಿಶಕ್ತಿ ಬ್ರಾಹ್ಮಣ ಬ್ರಾಹ್ಮಣರ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಆದಿಶಕ್ತಿ ಅವತಾರ ಮುಕ್ತಾಬಾಯಿ. ಆ ಮುಕ್ತಾಬಾಯಿ ಎಂಟು ವರ್ಷದ ಬಾಲಕಿಗೆ ಬಂದು ಸಾಷ್ಟಾಂಗ ದಂಡವತ ಮಾಡಿದ. ಮತ್ತು ಎಂಟು ವರ್ಷ ದೊಡ್ಡದು ಏನು ಹದಿನಾಲ್ಕು ನೂರು ವರ್ಷ ದೊಡ್ಡದು, ವಯಸ್ಸಿನ ಯಾವುದೇ ಪ್ರಭಾವಿಲ್ಲ. ಯಾಕಂತಂದ್ರೆ ಅದಕ್ಕಾಗಿ ಮನುಷ್ಯ ತಮ್ಮನ್ನ ತಾನು ಎಷ್ಟು ಪಾರಮಾರ್ಥದಲ್ಲಿ ತೊಡ್ಕೋತಾನ ಗುರುತಿಲ್ಲ. ನಮಗೇನಾಗಿದೆ, ಇಲ್ಲಿ ನಾವು ವಾಸ್ತವಿಕವಾಗಿ ಬಂದಿದ್ದೇ ಬೇರೆ. ನಾನು ರಾತ್ರಿ ಹನ್ನೆರಡು ಒಂದರ ತನಕ ಒಂದು ಸರ್ ಹತ್ರ ಕೊಂಡಿರ್ತಿದ್ದೆ. ರಾತ್ರಿ ಹನ್ನೆರಡು ಒಂದರ ಒಂದು ಗಂಟೆಗೆ ಇಲ್ಲಿಂದ ಹೋಗ್ತಿದ್ದೆ. ಆದ್ರೂ ಏನಾಗಿದೆ, ಸತ್ಸಂಗದಲ್ಲಿ ವಿಶೇಷ ಲಾಭ ಏನಂತಂದ್ರೆ ನಮ್ಮನ್ನ ನಾವು ಅದರಲ್ಲಿ ತೊಡ್ಕೊಂಡು ನಮ್ಮಲ್ಲಿ ಏನು ಬದಲಾವಣೆ ಆಗ್ಬೇಕು. ಒಮ್ಮೆಗೆ ಯಾವ ಮನುಷ್ಯ ಕೂಡ ಬ್ರಹ್ಮಜ್ಞಾನಿ ಆಗುವುದಿಲ್ಲ. ನಿನ್ನೆ ಒಂದು ಮಾತು ಹೇಳಿದ್ರು, ಬ್ರಹ್ಮಜ್ಞಾನ ನೋಹಿ ಲೇಕುರಾಚೆ ಗೋಷ್ಠಿ. ಅದೇನು ಸಣ್ಣ ಮಕ್ಕಳಿಗೆ, ಯಾಕಂತಂದ್ರೆ ನಾ ಆನೆ ಆಗಿ ಕಬ್ಬ ಮೇಯೋದು ಬೇಡ, ನಾ ಇರುವೆ ಆಗಿ ಅದು ಅದ ಅದರ ಸಾಧನೆ ಸಕ್ಕರೆ, ಅದೇ ಬ್ರಹ್ಮಜ್ಞಾನ. ಅಹಂ ಬ್ರಹ್ಮಾಸ್ಮಿ ತತ್ವ ಏನ್ ಹೇಳ್ತದಂತಂದ್ರೆ ಮನುಷ್ಯ ಈ ಅಖಿಲ ಚರಾಚರಗಳಲ್ಲಿ ಪರಮಾತ್ಮ ಓತಪ್ರೋತವಾಗಿ ತುಂಬಿ ತುಳುಕ್ತಾ ಇದ್ದಾನೆ. ಯಾಕಂತಂದ್ರೆ ಜೇ ಜೇ ಭೇಟೆ ಭೂತ ತೇ ತೇ ಮಾನೀಜೆ ಭಗವಂತ ಭಕ್ತಿಯೋಗ ನಿಶ್ಚಿತ ದಾನವಾದ ನಿಶ್ಚಿತವಾಗಿ ಪರಮಾತ್ಮನ ಪ್ರಾಪ್ತಿ ನಮಗಾಗ್ತದ. ಆದರೆ ವಿಶೇಷ ಲಾಭ ಸಂತ ಸಂಘೆ ವಿಶೇಷವಾಗಿ ಈ ಸಂತ ಮಹಾತ್ಮರ ಸಂಗತಿಯಲ್ಲಿ ವಿಶೇಷ ಲಾಭದ. ಇದೇ ರೀತಿ ಉತ್ತರೋತ್ತರವಾಗಿ ನಾವು ನೀವೆಲ್ಲರೂ ಈ ಸಂತ ಮಹಾತ್ಮರ ಸಂಗತಿಯಲ್ಲಿ ನಮ್ಮನ್ನು ನಾವು ತೊಡ್ಕೊಂಡು ನಮ್ಮ ಜೀವನವನ್ನು ನಾವು ಉದ್ಧಾರ ಉದ್ಧಾರವಾಗಿ ಮಾಡ್ಕೋಬೇಕಂತಕ್ಕಂಥ ವಿಷಯವನ್ನು ಹೇಳ್ತಾ ಇಲ್ಲಿಗೆ ನನ್ನ ಈ ಪ್ರವಚನ ರೂಪಿ ಪುಸ್ತಕವನ್ನ ಸದಾನಂದ ಮಹಾರಾಜರ ಚರಣಕ್ಕೆ ಅರ್ಪಣೆ ಮಾಡಿ ಪೂರ್ಣ ಕೊಡ್ತೇನೆ. ಪುಂಡರೀಕ.
ज्ञानदेव.